ಎಲ್ಲರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿಗಳೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮೈಲುಗಲ್ಲು ಒಂದು ಐತ್ವ ಹೌದಾ ಈ ಐ ಸ್ವರಚಿನೆಯ ಕೆಲವು ಸಾಧನ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅಭ್ಯಾಸವನ್ನು ಮಾಡೋಣ ತಾವು ನಮ್ಮ ಕನ್ನಡ ಆ್ಯಕ್ಟಿವ್ ಟೀಚರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲಣ್ಣ ಒತ್ತಿ ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ ಈ ಚಿತ್ರ ಪದಗಳನ್ನು ಓದೋಣ ಇದು ರೈಲು ಹೌದಾ ರೈತ ಸೈನಿಕ ಕೈಗಾಡಿ ಪೈರು ಟೈರು ಕೈ ಇವೆಲ್ಲವೂ ಪದಗಳು ಐ ಸ್ವರ ಚಿಹ್ನೆಯ ಪದಗಳು ಹೌದಲ್ವಾ ಐ ರೈ ಐ ಹೌದಲ್ವಾ ರೈ ಐ ಸೈ ಐ ಕೈ ಇವೆಲ್ಲ ಖೈ ಖೈ ಘೈ ನೈ ಛೈ ಛೈ ಝೈ ಝೈ ನೈ ಇವೆಲ್ಲ ಈ ಪದಗಳ ಸಾರಿ ಈ ಅಕ್ಷರಗಳ ಸಾಧನ ಪದಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಈ ಪದಗಳನ್ನು ನಾನು ಓದ್ತಾ ಹೋಗ್ತೀನಿ ತಾವು ನಾನು ಹಿಂದೆನೇ ಹೇಳಬೇಕು ನಂತರ ಅಲ್ಲಿ ಬರೆದು ಈ ಪ್ರ ಪದಗಳನ್ನು ಪ್ರಾಕ್ಟೀಸ್ ಮಾಡಬೇಕು ಸರಿನಾ ಕೈ ಕೆ ಕೈ ಕೆ ಕೈ ದಿ ಕೈ ದಿ ಗೈ ರು ರು ಚೈ ಚೈನು செய்யணும் ஜெய் லு ஜெய் லு செய்யணா செய்யணா தைல தைல மைலி மைலி தை ರು ಜೈಸು ಜೈಸು ಪೈಸೆ ಪೈಸೆ ದೈವ ದೈವ ವೈರಿ ವೈರಿ ಮೈ ನ ಮೈನ ಹೈದ ಡೈರಿ

నైసు నైసు టైరు టైరు సైను ను సైను హైను హైను వైనిక వైనిక వైదిక వైదిక जैनर जैनर जैलगे जैलगे सैतान सैतान कैतोली कै नैदिले नै सैनिक सैनिक कैवार वार कै वार कैलास कैलास कैसाल कैसाल कैकालू कैकालू जयमिनी जयमिनी जयकार जयकार कैपीडी कैपिडी, सैरीसु सैरसु पैजामुैरव भैरव तैलप कै गाडी कैगाडी மைலாரி மைலாரி சைன்க சைனிக மைதுன மைதுன மைதான மைதான மைசூரு மைசூரு ரயிலீந ಸೈರಿಸು ಸೈರಿಸು ಡೈರಿಗೆ ಡೈರಿಗೆ ಪೈಪೋಟಿ ಪೈಪೋಟಿ ರೈನು ಕೋಟು ರೈನುಕೋಟು ಕೈಗಾರಿಕೆ ಕೈಗಾರಿಕೆ ಕೈಕೆಸರು ಕೈಕೆಸರು கைல கைலாகதை கிசான ஜை கிசான் ஜைவாச ஜைலுவாச மைசூரு மைசூரு ரைலுகாடி ரைலுகாடி வைமாணிக்க வைமாணிக்க